ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು jeans ಪ್ಯಾಂಟ್ ತುಂಬ ಉಪಯೋಗಿಸಿ ಹಳೇದಾಗಿರುವಂತಹ jeans ಪ್ಯಾಂಟನ್ನು ಬೀರಲ್ಲಿ ಇಟ್ಟಿದ್ರೆ ಅಂತಹ ವೇಸ್ಟ್ ಉಪಯೋಗಕ್ಕೆ ಬಾರದೇ ಇರುವಂತಹ jeans ಪ್ಯಾಂಟನ್ನು ಉಪಯೋಗಿಸಿ ನಾನು ಇವತ್ತು ಒಂದೇ ವಿಡಿಯೋದಲ್ಲಿ 4 ಐಡಿಯಾಗಳನ್ನ ತೋರಿಸ್ಕೊಡ್ತೇನೆ. 4 ಐಡಿಯಾಗಳು ಕೂಡ ತುಂಬಾ ಯೂಸ್ಫುಲ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.
ಫಸ್ಟ್ ಪ್ಯಾಂಟ್ ಮೇಲ್ಭಾಗ ಈ ರೀತಿಯಾಗಿ ಕರೆಕ್ಟಾಗಿ ಜೋಡಿಸಿ ಇಟ್ಕೊಳ್ಬೇಕು. ಪ್ಯಾಂಟ್ ಕೆಳಭಾಗದಲ್ಲಿ 5.5 ಇಂಚಿಗೆ ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಬೇಕು. 5.5 ಇಂಚಿಗೆ ಕಟ್ ಮಾಡಿರೋದನ್ನು ಬೇರೆ ಪರ್ಸೋಲೆಯಲ್ಲಿ ಉಪಯೋಗಿಸ್ತೀನಿ. ಪುನಃ ಪ್ಯಾಂಟ್ ತಳಭಾಗದಿಂದ 15 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಎರಡು ಪೀಸನ್ನು ಒಂದೇ ಸರಿ ಕಟ್ ಮಾಡೋಕ್ಕಾಗೋದಿಲ್ಲ, ಅದರಿಂದಾಗಿ ಎರಡು ಸಪ್ರೇಟ್ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಸೈಡ್ ಹೊಲಿಗೆ ಇರುತ್ತಲ್ಲ, ಇದನ್ನು ಈ ರೀತಿಯಾಗಿ ಸೆಂಟ್ರ್ ಮಾಡಿ ಇಟ್ಕೊಂಡು ಎರಡು ಸೈಡುವೆ ಒಂದೊಂದು ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಎರಡು ಪೀಸಲ್ಲೂ ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಪ್ಯಾಂಟ್ನ ಮೇಲ್ಗಡೆ ಭಾಗ, ಇದು ಪ್ಯಾಂಟ್ನ ಕೆಳಗಡೆ ಭಾಗ. ಇಲ್ಲಿ ಕಾಲಿಂಚು ಒಂದ್ಸಲ ಕಾಲಿಂಚು ಒಂದ್ಸಲ ಫೋಲ್ಡ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಪೀಸಿಗೂ ಅಷ್ಟೇ ಪ್ಯಾಂಟ್ ಈ ರೀತಿಯಾಗಿ ಒಂದು ಸೈಡು ಎರಡು ಕಾಲಿಂಚು ಒಂದ್ಸಲ ಕಾಲಿಂಚು ಒಂದ್ಸಲ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಬೇಕು. ಎರಡನ್ನೂ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಸೈಡ್ ಹೊಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಹ್ಯಾಂಡ್ಲಿಗೆ ಉಪಯೋಗಿಸ್ತೀನಿ. ಎರಡು ಸೈಡುವೆ ಕಾಲಿಂಚು ಕಾಲಿಂಚು ಒಂದು ಸರಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಒಳಗಡೆಗೆ ಹೊಲಿಗೆ ಹಾಕ್ಕೊಳ್ಬೇಕು. ಎರಡನ್ನೂ ಅದೇ ರೀತಿಯಾಗಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಬೇಕು. ಹ್ಯಾಂಡ್ಲ್ ಇಡಲಿಕ್ಕೆ ಸೈಡಿಂದ 4 ಇಂಚಿಗೆ ಮತ್ತು ಇನ್ನೊಂದು ಸೈಡಲ್ಲೂ ಅಷ್ಟೇ 4 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 4 ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲಿ ಕೆಳಭಾಗದಲ್ಲಿ 1 ಇಂಚಿಗೆ ಎರಡು ಸೈಡು ಮಾರ್ಕ್ ಹಾಕ್ಕೊಂಡು ಅಲ್ಲಿ 1 ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲಿ ಹ್ಯಾಂಡ್ಲ್ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಆಗಿದೆ. ನಂತರ ಮೇಲ್ಭಾಗ ಮಾಡಿಬಿಟ್ಟು ಇಲ್ಲಿ ಹೊಲಿಗೆ ಹಾಕ್ಕೊಳ್ಬೇಕು ಈ ರೀತಿಯಾಗಿ. ಎರಡು ಪೀಸ್ಗೂ ಅದೇ ರೀತಿಯಾಗಿ ಹ್ಯಾಂಡ್ಲ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಬ್ಯಾಕ್ ಕೆಳಭಾಗದಲ್ಲಿ ಅಡ್ಡ 2 ಇಂಚಿಗೆ ಮತ್ತು ಉದ್ದ 2 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇದೇ ಅಳತೆಗೆ ಇನ್ನೊಂದು ಸೈಡ್ ಕೂಡ ಕಟ್ ಮಾಡ್ಕೊಳ್ಬೇಕು. ಇದೇ ಪೀಸ್ ಇಟ್ಬಿಟ್ಟು ಇನ್ನೊಂದು ಸೈಡು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಹ್ಯಾಂಡ್ಲ್ ಹಾಕಿ ರೆಡಿ ಮಾಡಿರೋ ಪೀಸ್ನ ಒಂದು ಪೀಸ್ನ ಸೀದಾ ಇಡಬೇಕು, ಅದರ ಮೇಲೆ ಇನ್ನೊಂದು ಪೀಸ್ನ ಉಲ್ಟಾ ಇಟ್ಬಿಟ್ಟು ಮೂರು ಸೈಡು ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಮೂರು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ನಂತರ ಕಾರ್ನರಲ್ಲಿ ಕಟ್ ಮಾಡಿರೋದನ್ನು ಈ ರೀತಿ ಕಾರ್ನರಿಂದ ಕಾರ್ನರ್ಗೆ ಹಿಡಿದ್ಬಿಟ್ಟು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಾಗಿದೆ, ಸೀದಾ ಮಾಡಿ ನೋಡೋಣ. ಇದನ್ನು ನಾವು ಶಾಪಿಂಗ್ ಬ್ಯಾಗ್ ಆಗು ಉಪಯೋಗಿಸ್ಬೋದು ಅಥವಾ ಹ್ಯಾಂಡ್ ಬ್ಯಾಗ್ ಆಗು ಉಪಯೋಗಿಸ್ಕೊಳ್ಬೋದು. ₹1 ಖರ್ಚಿಲ್ಲದೆ ನಾವು ಹ್ಯಾಂಡ್ ಬ್ಯಾಗ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ಹಳೆ jeans ಪ್ಯಾಂಟಿಂದ ತೋರಿಸಿದ್ದೇನೆ. ನನ್ನ ಹತ್ರ ಜೂಟ್ ಕ್ಲಾತ್ ಫ್ಲವರ್ ಇತ್ತು, ಅದನ್ನು ಅಲಂಕಾರಕ್ಕಾಗಿ ಉಪಯೋಗಿಸಿದ್ದೇನೆ. ಇವಾಗ ಐಡಿಯಾ ನಂಬರ್ 2.
ಪ್ಯಾಂಟ್ ಕೆಳಭಾಗದಿಂದ ಈ ರೀತಿ 7.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕೈಯಿಂದನೇ ನಾನು ಓಪನ್ ಮಾಡ್ಕೊಳ್ತಿದ್ದೇನೆ. ಹೊಲಿಗೆ ಬಿಚ್ಚಿದ್ರಿಂದ ಕೈಯಿಂದ ಓಪನ್ ಮಾಡ್ಕೊಳ್ಬೋದು. ಕೈನಿಂದ ಓಪನ್ ಮಾಡ್ಕೊಂಡಾದಮೇಲೆ ಈ ರೀತಿಯಾಗಿ ಸಿಂಗಲ್ಲಾಗಿ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ಮಧ್ಯೆ ಹೊಲಿಗೆ ಇರುತ್ತಲ್ಲ, ಅಲ್ಲಿ ನಾನು 2 ಪೀಸ್ ಮಾಡ್ಕೊಳ್ತೇನೆ. ಈ ರೀತಿಯಾಗಿ 2 ಪೀಸ್ ಮಾಡಿಕೊಂಡು ಇದನ್ನು ಹ್ಯಾಂಡ್ ಬ್ಯಾಗ್ ಹೊಲಿಯಲಿಕ್ಕೆ ಉಪಯೋಗಿಸ್ತೇನೆ. ಫಸ್ಟು ಒಂದು ಪೀಸ್ನ ಈ ರೀತಿಯಾಗಿ ಸ್ಟ್ರೈಟ್ ಕಟ್ ಮಾಡ್ಕೊಳ್ಬೇಕು. ಅದೇ ಪೀಸ್ ಅಳತೆಗೆ ಇನ್ನೊಂದು ಪೀಸ್ನು ಕೂಡ ಕಟ್ ಮಾಡ್ಕೊಳ್ಬೇಕು. ಇದರ ಅಳತೆ ಪುನಃ ತೋರಿಸ್ತೇನೆ. 8¾ ಇಂಚು ಅಗಲ, 7.5 ಇಂಚು ಉದ್ದದ್ದು 2 ಪೀಸ್ ಇದೆ. ಇದರಲ್ಲಿ ಒಂದು ಪೀಸಿಗೆ 2 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. 8¾ ಇಂಚಿರೋದು 2 ಜಿಪ್ ಬೇಕಾಗುತ್ತೆ. ಜಿಪ್ಪನ್ನು ಈ ರೀತಿ ಮಧ್ಯ ಜಾಯಿಂಟ್ ಮಾಡಬೇಕು. ಜಿಪ್ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೋಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದು ಆದಮೇಲೆ ಸೀದಾ ಇಟ್ಕೊಳ್ಬೇಕು. ಇನ್ನೊಂದು ಪೀಸ್ನ ಉಲ್ಟಾ ಇಟ್ಬಿಟ್ಟು ಜಿಪ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಈ ರೀತಿ ಇದ್ರ ಉಲ್ಟಾ ಸೀದಾ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ನನ್ನ ಹತ್ರ ಜೂಟ್ ಕ್ಲಾತು ಫ್ಲವರ್ ಇತ್ತು, ಅದನ್ನು ಉಪಯೋಗಿಸ್ತಿದ್ದೇನೆ. ನಿಮ್ಮ ಹತ್ರ ಬಾರ್ಡ್ರ್ ಅಥವಾ ಸ್ಯಾರಿ ಬಾರ್ಡ್ರ್ ಇದ್ದರೆ ಉಪಯೋಗಿಸ್ಕೊಳ್ಬೋದು ಅಲಂಕಾರಕ್ಕೋಸ್ಕರ. ಇದನ್ನು ಇಟ್ಬಿಟ್ಟು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಸ್ವಲ್ಪ ಜಿಪ್ ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಇದೇ ಅಳತೆಗೆ ಒಂದು ಲೈನಿಂಗ್ ಪೀಸ್ ಕಟ್ ಮಾಡ್ಕೊಳ್ಬೇಕು. ಅದ್ರ ಮೇಲೆ ಇಟ್ಬಿಟ್ಟು 4 ಕಡೆ ಹೊಲಿಗೆ ಹಾಕಿ ಎಕ್ಸ್ಟ್ರಾ ಲೈನಿಂಗನ್ನು ಕಟ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಹ್ಯಾಂಡಲ್ಗೆ ರೆಡಿಮೇಡ್ ಹ್ಯಾಂಡಲ್ನ ಉಪಯೋಗಿಸ್ತಿದ್ದೇನೆ. ಇಲ್ಲ ಅಂದರೆ ನೀವು ಬಟ್ಟೆಲೇ ಹೊಲ್ಕೊಳ್ಬೋದು. 12 ಇಂಚದು 2 ಪೀಸ್ ತೊಗೊಂಡಿದ್ದೇನೆ. ಸೈಡಿಂದ ಎರಡು ಸೈಡುವೆ 2 ಇಂಚಿಗೆ 2 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲಿಗೆ ಹ್ಯಾಂಡ್ಲ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಅದೇ ನೇರಕ್ಕೆ ಇನ್ನೊಂದು ಪೀಸಕ್ಕೂ ಕೂಡ ಹ್ಯಾಂಡ್ಲ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಹ್ಯಾಂಡ್ಲ್ ಅಟ್ಯಾಚ್ ಆಗಿ ಆದಮೇಲೆ ಜಿಪ್ಪನ್ನು ಒಂದು ಪೀಸಿಗೆ ಉಲ್ಟಾ ಇಟ್ಬಿಟ್ಟು ಫಸ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಉಲ್ಟಾ ಮಾಡಿಕೊಂಡು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಒಂದು ಪೀಸ್ನ ಸೀದಾ ಇಡಬೇಕು, ಇನ್ನೊಂದು ಪೀಸ್ನ ಅದರ ಮೇಲೆ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಓಪನ್ ಮಾಡಿಬಿಟ್ಟು ಈ ರೀತಿಯಾಗಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದು ಆದಮೇಲೆ ಸ್ವಲ್ಪ ಜಿಪ್ ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಒಂದು ಸೈಡ್ ಸೀದಾ ಇಡಬೇಕು, ಇನ್ನೊಂದು ಸೈಡ್ ಅದರ ಮೇಲೆ ಉಲ್ಟಾ ಇಟ್ಬಿಟ್ಟು ಮೂರು ಕಡೆ ಹೊಲಿಗೆ ಹಾಕ್ಕೊಳ್ಬೇಕು. ಮೂರು ಕಡೆ ಹೊಲಿಗೆ ಹಾಕಿ ಆದಮೇಲೆ ಈಗ ಮೂರು ಸೈಡು ಹೊಲಿಗೆ ಹಾಕಿ ಆದಮೇಲೆ ಸ್ವಲ್ಪ ಜಿಪ್ ಓಪನ್ ಮಾಡಿಕೊಂಡು ಕಾರ್ನರಲ್ಲಿ ಒಂದು 3/4 ಇಂಚಿಗೆ ಫೋಲ್ಡ್ ಮಾಡಿ ಎರಡು ಕಾರ್ನರಲ್ಲೂ ಇದೇ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಕಾರ್ನರಲ್ಲೂ ಹೊಲಿಗೆ ಹಾಕಿ ಆದಮೇಲೆ ಈಗ ಸೀದಾ ಮಾಡಿ ನೋಡೋಣ ಹ್ಯಾಂಡ್ ಪರ್ಸ್ ಹೇಗೆ ಬಂದಿದೆ ಅಂತ ಹೇಳಿ.
ಹ್ಯಾಂಡ್ ಪರ್ಸಿಗೆ ಒಂದು ಸೈಡ್ ಮಾತ್ರ ಕಟ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸೈಡು ಕಟ್ ಮಾಡಿ ಅದನ್ನು ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ತೇನೆ ಆಮೇಲೆ. ಈಗ ಇಲ್ಲಿ ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ನಂತರ ಈ ರೀತಿ ಕೆಳಭಾಗದಿಂದ ಕಟ್ ಮಾಡಿಬಿಟ್ಟು ಸಪ್ರೇಟ್ ಮಾಡ್ಕೊಳ್ಬೇಕು. ಇಲ್ಲೂ ಅಷ್ಟೇ ಕಟ್ ಮಾಡಿಕೊಂಡು ಆ ಭಾಗನ, ಜಿಪ್ಪಿರೋ ಭಾಗನ ತೆಗ್ದಾಕ್ತಾ ಇದ್ದೇನೆ. ಈ ರೀತಿ ಜಿಪ್ಪಿರೋ ಭಾಗನ ಕಟ್ ಮಾಡಿ ಆದಮೇಲೆ ಇದನ್ನು ಈ ರೀತಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಎರಡನ್ನೂ ಜೋಡಿಸಿಟ್ಬಿಟ್ಟು ಸೈಡಲ್ಲಿ ಮತ್ತು ತಳಭಾಗದಲ್ಲಿ ಎರಡು ಸೈಡುವೆ ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ನಂತರ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಸೈಡಲ್ಲಿ ಮತ್ತು ತಳಭಾಗ ಎರಡು ಸೈಡು ಹೊಲಿಗೆ ಹಾಕಿ ಆದಮೇಲೆ ಅಡ್ಡ 3 ಇಂಚಿಗೆ ಮತ್ತು ಉದ್ದ 3 ಇಂಚಿಗೆ ಕಾರ್ನರಲ್ಲಿ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಅಡ್ಡ 3 ಇಂಚಿಗೆ ಮತ್ತು ಉದ್ದ 3 ಇಂಚಿಗೆ ಕಾರ್ನರಲ್ಲಿ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ ಆ ಭಾಗದಲ್ಲಿ ಈ ರೀತಿಯಾಗಿ ಕಾರ್ನರ್ಗೆ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಈಗ ಸೀದಾ ಮಾಡಿ ನೋಡೋಣ. ನಾವು ಇದನ್ನು ಈ ರೀತಿಯಾಗಿ ಹ್ಯಾಂಡ್ಲ್ ಅಟ್ಯಾಚ್ ಮಾಡಿಬಿಟ್ಟು ಶಾಪಿಂಗ್ ಬ್ಯಾಗ್ ಅಥವಾ ಮಾರ್ಕೆಟ್ ಬ್ಯಾಗ್ ಆಗಿ ಉಪಯೋಗಿಸ್ಕೊಳ್ಬೋದು. ನಿಮಗೆ ವಾರ್ಡ್ರೂಫಲ್ಲಿ ಬಟ್ಟೆ ಇಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ಸ್ಟೋರೇಜ್ ಬ್ಯಾಗ್ ಆಗು ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ನಿಮಗೆ ಈ 4 ಐಡಿಯಾಗಳಲ್ಲಿ ಯಾವ ಐಡಿಯಾ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Bye, see you.